ಮಗು, ನೀನೇ ನಮ್ಮ ಮನೆಗೆ ಮುದ್ದಾದ ಬೆಳಕು. ಆ ಬೆಳಕಿನೊಂದಿಗೆ ಬಂದಿತ್ತು ನಿನ್ನ ಮುಗುಳು ನಗೆಯು. ಅಪ್ಪನ ಕನಸು, ಅವ್ವನ ಆಸೆ ಎಲ್ಲವನ್ನು ಹೊತ್ತು ತಂದ ಮುದ್ದಾದ ಮಗಳು ನೀನೇ. Love you Puttakka, love you.
ಪಂಚಮಿಗೆ ಬಂದಾಕಿ
ಏನ ನಕರ್ ಕೊಂಡಿಗೆ ಬರ್ತೀನೇನ?
ಏನಂದ್ರಲ್ಲ?
ಅದೇನ ನಕರ್ ಕೊಂಡಿಗೆ ಬರ್ತೀಯ ಅಂತ ಕೇಳಿನೆ.
ಏ ಮಾರೇ, ಅದು ನಕ್ರ ಕುಂಡಿ ಅಲ್ಲ, ನಕ್ರ ಗುಂಡಿ ಅದು. ಏ ಹುಚ್ಚ,
ಏನ್ ಹೇಳಪ್ಪ ನಮಗ ನಾಳೆಗೆ ಹೋದ್ರು ಮರ, ಅದಕ್ಕ ಬರ್ತೇನೆ ಅಂತ ಕೇಳಿ ನಿನ್ಗ.
ಇಲ್ಲ ನಾ ಬರುದಿಲ್ಲ.
ಅಕ್ಕ, ನಾವೇನ್ ರೊಕ್ಕ ಕೊಡೋದಿಲ್ಲ ನಾವೇನ?
ಏ ಯಜಮಾನ, ರೊಕ್ಕದ ಪ್ರಶ್ನೆ ಅಲ್ಲ, ನಂದು ಬ್ಯಾರೆ ಕೆಲ್ಸ ಐತಿ, ಅದಕ್ಕ ಬರಂಗಿಲ್ಲ.
ಅಕ್ಕ ನಾ ಇಂಥ ಅರಿವಿ ಹಾಕೊಂಡ್ ಬರ್ಲ ನೀ ಬಾಡಿಗೆ ನಮ್ಗ.
ಏ ಯಜಮಾನ, ನೀನ್ ಹಂಗದಿ ಹಿಂಗದಿ ಅಂತೇಳಿ ನಾವ್ ಅರ್ಬಿ ನೋಡಿ ಎಳೆಯಂಗಿಲ್ಲ ಡ್ರೈವರ್ಗಳು. ನಂದು ಬ್ಯಾರೆ ಕೆಲಸ ಐತಿ, ಅದ್ರ ಸಲ ಬರಂಗಿಲ್ಲ ಅಂತ ಹೇಳತ್ತೀನಿ ನಾನು.
ಅದು ಮರ, ನಾವು ಇಂಥ ಅರಿವಿ ಹಾಕಿವಂತಂದ್ರ ನಮ್ನ ದಾದ್ ಮಾಡ್ದಲ್ ನೀವು. ಅದ ಹುಡುಗ್ಯಾರ ಅಂಟಿ ಒಳಗ್ ಬಂದ್ರ ಅಂತ ತಿಳ್ಕೊ, ಬರ್ರಿ ನಮ್ ಗಾಡಿ ಹತ್ ಬರ್ರಿ, ನಮ್ ಗಾಡಿ ಹತ್ ಬರ್ರಿ, ಓಡಾಡಿ ಕೇಳ್ತೀರಿ. ನಮ್ಮಂತ ಹಳಗು ಗುಗ್ಗುರನ್ನ ಕೋಡಿ ನೋಡಿದ್ರ ಹೋಗುಲ್ಲ, ಬಾಡಿಗೆ ಬರ್ಲ, ನಾವು ಹೋಗುದಿಲ್ಲ ಅಂತ ಹೇಳ್ತೀರಿ. ಅದ ಹುಡುಗ್ಯಾರ ಬರ್ಲಿ, ಬರ್ರಿಪ್ಪ ಬರ್ರಿ, ಅಂಟಿಗಳ ಬರ್ರಿ, ಅಕ್ಕಾರ ಬರ್ರಿ ಅಂತ ಹತ್ಕೊಂಡ್ ಗಾಡಿ ಹೋಗಿರಪ್ಪ.
ನಾವ್ ಬರುದಿಲ್ಲ.
ಏ ಬರ್ಲಿಕ್ಕ ಇಲ್ಲೇ ಗಾಡಿ ಹಚ್ಚಿ ಸ್ಟ್ಯಾಂಡಾಗ ಹೋಗ್ ಮನ್ಯಾಗ ಮಕ್ಕೋಗ.
ಏ ಯಜಮಾನ, ನಾನು ಬರಂಗಿಲ್ಲ ಅಂದ್ರ ಬರಂಗಿಲ್ಲ ಅಷ್ಟೇ. ನಂದು ಗಾಡಿ ಐತಿ, ನಾ ಎಲ್ಲಿ ಹಚ್ಚಬೇಕು ಎಲ್ಲಿ ಕುಂದಿರ್ಬೇಕು ನನಗ್ ಗೊತ್ತಿರತ್ತೆ. ನಿನಗ್ ಬೇಕಾ ಮುಂದೊಂದ್ ಗಾಡಿ ಐತಿ, ಅಲ್ಲಿ ಹೋಗಿ ಕೇಳ್ಕೊಂಡ್ ಹೋಗ್.
ನೀ ಬರ್ತಿಲ್ವ? ನಾನ್ ನೂರೆಂಟು ಗಾಡಿ ನನಗ, ನಿನ್ ಗಾಡಿ ಬರ್ತಿಲ್ವ? ಅಟ್ಟ ಹೇಳ ಹೇಳ ಅಟ್ಟ ಹೇಳ ನನಗ.
ಏ ಯಜಮಾನ, ನನಗ್ ಬರಾಕ್ ಆಗುಲ್ಲ. ಏ ಚಂದ್ರೆ, ಸ್ವಲ್ಪ ಬಾಲೆ ಇಲ್ಲಿ ಕರ್ಕೊಂಡ್ ಬಾ ಪ್ಯಾಸೆಂಜರ್.
ಓ ಏನು ರಾಮು, ಏ ಬಂದ್ ನಿಂದ್ರಪ್ಪ ಆಟ.
ಬಾ ಬಾ ಮಾರ ಇಲ್ಲಿ.
ಓ ಏನತ್ರ ರಾಮು, ಎದ್ ಕರ್ದಿ?
ಏ ಮಾರೇ, ಇದೊಂದ್ ಬಾಡಿಗೆ ಐತಿ ನಕ್ರಗುಂದಿಗಂತ, ಸ್ವಲ್ಪ ಕರ್ಕೊಂಡ್ ಹೋಗ್ ಮಾರೇ, ಬಿಟ್ ಬಾ.
ಏ ಮತ್ತ ಪಾಳಿ ನಿಂದೈತಲ್ಲೋ, ನೀನು ಹೋಗ್ಬೇಕಿಲ್ಲ?
ಇಲ್ಲ ನಾ ಹೋಗ್ತಿದ್ದೆ ಕರೆ, ನಂದು ಬ್ಯಾರೇದ ಕೆಲ್ಸ ಐತಿ ಸ್ವಲ್ಪ, ಅದಕ್ ಹೇಳತ್ತೀನಿ.
ಹಾ
ಅವ್ ಗೌಡ ಅರ್ಥ ಮಾಡ್ಕೊಳಲ್ಲ, ಸ್ವಲ್ಪ ಕರ್ಕೊಂಡ್ ಹೋಗ್ ಬಿಡ್ ಬಾಪ.
ಹೌದಾ, ಆಯ್ತಾ ಬರ್ರಿ ಯಜಮಾನ್ರ, ಬರ್ರಿ ಬರ್ರಿ ಯಜಮಾನ್ರ ಬರ್ರಿ. ಆತ್ರಿ.
ಅಲ್ಲೇ ರಾಮ, ನಿಂದ ಪಾಳಿ ಐತಿ, ಅವಾಗ್ಯಾಗ ಬಿಟ್ಟು ಕೊಟ್ಲೆ ಸುಳ್ಳು ಹೇಳಿ?
ದೋಸ್ತ, ಸುಳ್ಳು ಹೇಳ್ಬೇಕಾಗಿತ್ತು ಹೇಳಿನಿ. ಒಬ್ಬ ವ್ಯಕ್ತಿ ಕಷ್ಟನ್ಯಾಗ ಇದ್ದಾಗ ಒಂದು ಪಾಳೆ ಬಿಟ್ಟು ಕೊಟ್ರೆ ಏನಾಗೋದೈತಿ?
ಅಂಥದ್ದೇನಿತ್ತಪ್ಪ ಒಂದು ಸಮಸ್ಯೆ?
ಆ ಸಮಸ್ಯೆ ಏನ್ ಅನ್ನೋದು ಹೇಳ್ತೀನಿ ಕೇಳ.
ಓ, ಯಾರ ಫೋನ್ ಮಾಡಿದ್ರಲ್ಲೋ ಮಾರ್ರೆ. ಓ, ಇದ್ಯಾಕೆ ಫೋನ್ ಮಾಡಿದ? ಹಲೋ, ಹೇಳು ದೋಸ್ತ.
ಲೇ ದೋಸ್ತ, ಇವತ್ತು ಆರ್ ಟಿ ಒ ಬರೋಂಗ ಅಂತಾನ, ನಿನ್ನ ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಬ, ಮರಿಬೇಡ ಅಂತ.
ಆ ಆಯ್ತಾ ದೋಸ್ತ, ಹೇಳಿದಕ್ಕೆ thanks ಅಪ್ಪ ನಿಮ್ಗೆ. ನೀ ಎಲ್ಲ ಹೇಳ್ತಿರ್ತ ನಾನು. ಹಾ ಆಯ್ತು ಇಡು. ಆಯ್ತು ಇಡು.
ಯಪ್ಪ ಯಪ್ಪ ಯಪ್ಪ, ನಮ್ ಸಾಲ್ಯಾಗ ನನ್ ಗೆಳತಿಯರೆಲ್ಲ ನನ್ ಮುಟ್ಬೇಡ ದೂರ್ ಸರಿ ಅಂತಾರ. ನಂಗ ದೊಡ್ಡ ರೋಗ ಐತಂತೇಳಿ ನನ್ ಜೊತೆ ನನ್ ಗೆಳತಿಯರ್ ಯಾರು ಆಡಕ್ ಬರಲ್ಲ ಯಪ್ಪ.
ಹೌದಣ್ಣವ. ಅವ್ವ, ನಿನ್ ಗೊತ್ತಿ ಅವ್ರು ಇಲ್ಲ ಅಂದ್ರ ನಾದಿನ್ ಬೇವ. ನೀ ಎಲ್ಲ ಹಂಗ ಬೇಜಾರ್ ಮಾಡ್ಕೋಬೇಡವ.
ಮಧ್ಯಾಹ್ನ ಊಟಕ್ ಬಿಟ್ಟಾಗ ನನ್ ಜೊತೆ ಯಾರು ಕುಂತ್ ಊಟ ಮಾಡಲ್ಲಪ್ಪ. ಒಬ್ಬಕ್ಕೆ ಹೆಂಗ್ ಕುಂತ್ ಊಟ ಮಾಡ್ಬೇಕಪ್ಪ?
ಅವ್ವ, ನಿನ್ನ ಅವ್ರು ಬಿಟ್ಟು ದೂರ ಹೋಗ್ಯಾರಂತೇಳಿ ನಾನು ನಿನ್ನ ಬಿಟ್ಟು ದೂರ ಹೋಗಲ್ವ, ದೂರ ಹೋಗಲ್ಲ ಅವ್ವ. ನೀ ಹಂಗೆಲ್ಲ ತಿಳ್ಕೊಬೇಡವ. ಹಾ, ಹಂಗೆಲ್ಲ ತಿಳ್ಕೊಬೇಡ ನೀನ್.
ಯಪ್ಪ, ನಂಗ್ ಮುಂಜಾನೊಂದು ಸಂಜೆಕೊಂದು ಗುಳ್ಗಿ ಕೊಡ್ತೀಯಲ್ಲ, ಅಂತ ರೋಗ ಯಾವ್ದೈತಪ್ಪ ನಂಗ?
ನಿನ್ಗೆ ಯಾವ ರೋಗನೂ ಇಲ್ಲವ. ಮೈಯಾಗ ಶಕ್ತಿ ಬರ್ಬೇಕಂತ ತಿಳ್ಕೊಂಡು ಒಂದೊಂದು ಗುಳಿಗೆ ಕೊಡ್ತೀನಿ ಬೇ.
ಹೌದೇನಪ್ಪ? ಮೊನ್ನೆ ದವಾಖಾನಿಗ್ ಹೋದಾಗ ಡಾಕ್ಟರ್ ನಿನ್ ಮುಂದೆ ಹೇಳಾತಿದ್ರಲ್ಲ, ನಿನ್ ಮಗಳಿಗೆ ಬ್ಲಡ್ ಕ್ಯಾನ್ಸರ್ ಐತಿ, ಬಾಳ ದಿವ್ಸ ಬದ್ಕಂಗಿಲ್ಲ ಅಂತ ಹೇಳಾತಿದ್ರಲ್ಲಪ್ಪ. ಈ ಬ್ಲಡ್ ಕ್ಯಾನ್ಸರ್ ಅಂದ್ರೆ ಏನಪ್ಪ?
ಇದೇನ್ ದೊಡ್ಡ ರೋಗ ಅಲ್ಲವ, ಗುಳಿಗೆ ತಗೊಂಡ್ರ ಆರಾಮಾಕತಿ. ನೀನ್ ಯಾವ್ದಕ್ಕೂ ಹೆದರ್ ಬಿಡವ, ನಾ ಅದೀನಿ. ಅದಿರ್ಲಿವ, ಇವತ್ತು ಗುಳಿಗೆ ತಗೊಂಡಿ ಎಲ್ಲಿ ನೀನು?
ಇಲ್ಲಪ್ಪ, ಎರಡ್ ದಿವ್ಸದ ಗುಳಿ ಕಲೆಗ್ ಇವತ್ತರೆ ತಗೊಂಬರ್ತೀಯಾ?
ಮಗಳ. ಆಯ್ತವ, ಇವತ್ತು ಯಾವ್ದಾರು ಬಾಡಿಗೆ ಬಂತಂದ್ರ ನಿನ್ ಗುಳಿಗೆ ತಗೊಂಬರ್ತೀನವ. ಆ
ಅಳ್ಬೇಡಪ್ಪ ಅಳ್ಬೇಡ, ನೀ ಇರುತನ ನಂಗೇನೂ ಆಗಲ್ಲ, ಅಳ್ಬೇಡ ನೀನ್.
ಮಗಳ, ನನ್ ಕ್ಷಮಿಸ್ಬಿಡವ, ನನಗ್ ಕ್ಷಮಿಸ್ಬಿಡು.
ಕ್ಷಮ್ಸು ಅಂತ ತಪ್ಪ ನೀ ಏನ್ ಮಾಡಿಯಪ್ಪ, ಅಳ್ಬೇಡ ನೀನ್ ಅಳ್ಬೇಡ.
ಇರ್ಲಿವ, ಆ ನೀವು ಹುಷಾರಾಗಿರ್ತಂಗಿ, ನಿನಗೇನಾಗಂಗಿಲ್ಲ, ನಾದ ನಿನ್ನಿಂದ. ಹಾ, ಹಂಗೆಲ್ಲ ನಿತ್ಯ ತಿಳ್ಕೊಬೇಡವ. ಆಯ್
ಅಪ್ಪ ಇವತ್ ಗುಳ್ಗಿ ತಗೊಂಬಾ.
ಆಯ್ತವ, ಇವತ್ತು ಯಾವಾರ ಬಾಡಿಗೆ ಬಂತಂತ ತಿಳ್ಕೊ, ಆ ಬಾಡಿಗೆ ಏನಾರ ದುಡ್ನ್ಯಾಗ ನಿನ್ಗೆ ಉಗಿ ತರ್ತೀನಿ ತಂಗಿ. ಹಾ, ನೀವು ಹುಷಾರಾಗಿರ. ನಾನ ಆ ಗಾಡಿ ತಗೊಂಡು ಸ್ಟ್ಯಾಂಡಿಗೆ ಹೋಗಿ ನಿನ್ಗೆ ಬರುತ್ ಗುಳಿಗೆ ತೊಗೊಂಬರ್ತೀನಿ. ಊಟ ಅದು ಮಾಡಿ ಮನ್ಯಾಗಿರ. ಹಾ, ನಾ ಹೋಗಿ ಬರ್ತೀನಿ, ಹುಷಾರಾಗಿರ.
ಆಯ್ತಪ್ಪ, ಗುಳ್ಗಿ ಮರಿಬೇಡ.
ಆಯ್ತ, ತರ್ತೇನೆ ಅಲ್ವಾ. ಅಯ್ಯೋಪ್ಪ, ಫೋನ ಕಟ್ ಮಾಡಿಲ್ಲ ಲೋ ಮಾರ ಇದನ್ನ.
ನೋಡ, ಈಗ ಗೊತ್ತಾತಿಲ್ಲ ಚಂದ್ರ್ಯಾಗ ಬಂದಿದ್ದ ಸಮಸ್ಯೆ ಏನನ್ನೋದು. ಇದ ನನ್ನಂಗ ಅವನು ಒಬ್ಬ ಡ್ರೈವರ್, ಅವನು ಗಾಡಿ ತಂದಿರ್ತಾನ ಅಂದ್ಮ್ಯಾಗ ಅವ್ರ ಕಷ್ಟ ನಾವು ಅರ್ಥ ಮಾಡ್ಕೊಂಡು ಹೆಲ್ಪ್ ಮಾಡ್ಬೇಕು.
ಹೌದು ದೋಸ್ತ, ನಾ ಏನ ಬ್ಯಾರ ತಿಳ್ಕೊಂಡ್ಬಿಟ್ಟಿದ್ದೆ. ನಿನ್ನಲ್ಲಿ ಇಂಥ ಗುಣ ಐತಂತೇಳಿ ಗೊತ್ತಿರ್ಲಿಲ್ಲ ನನ್ಗ. ಹಾಡ್ಸಪ್ಪ ದೋಸ್ತ, ಹಾಡ್ಸಪ್. ಅವಾಗ ಅಂತ ಕಷ್ಟ ಐತಂತೇಳಿ ಗೊತ್ತಿರ್ಲಿಲ್ಲಪ್ಪ ದೋಸ್ತ ನನ್ಗ. ದೋಸ್ತ, ನನ್ನ ಕೈಲಿ ಆದಷ್ಟು ನಾನು ಸಹಾಯ ಮಾಡ್ತೀನಿ ದೋಸ್ತ, ಬರ್ತೀನಿ.
ಎಂತೆಂಥವ್ರಿಗೆ ಎಂತೆಂಥ ಕಷ್ಟ ಕೊಡ್ತೀಯಪ್ಪ ದೇವ್ರ, ಎಲ್ಲ ಆಡ್ಸವ್ ನೀನಪ್ಪ.
ಮಾಲಕ್ರ, ನಿಮ್ ಊರ್ ಬಂತ್ ನೋಡ್ರಿ.
ಹೌದಪ್ಪ, ತಡಿಯಪ್ಪ ಉಳ್ಕೊಳ.
ಹಾ
ಎಷ್ಟಪ್ಪ ನಿಂದ ಬಾಡಿಗೆ?
ಮಲಕ್ರ, ಒಂದ್ ಎರಡ್ನೂರ ಐವತ್ತು ರೂಪಾಯಿ ಕೊಡ್ರಲ್ಲ.
ಎರಡ್ನೂರ ಐವತ್ತ?
ಹ್ಞೂನ್ರಿ.
ಏನು ಹುಬ್ಳಿ ಕರ್ಕೊಂಡ ನಾನೇನ?
ಹಂಗಲ್ರಿ ಮಲಕ್ರ, ಇದು ಬಸ್ ಅಲ್ರಿ, ಟಮ್ ಟಮ್ ಐತ್ರಿಪ್ಪ.
ಅಲ್ಲ, ಹುಬ್ಳಿಗೆ ನೂರ ಐವತ್ತು ರೂಪಾಯಿ ಐತಿ ಬಸ್ಸಿಗೆ. ನಾನು ಕರ್ಕೊಂಬರ್ದು ಎಷ್ಟು ಕಿಲೋಮೀಟರ್ ಕರ್ಕೊಂಬಂದಿ? ಹದಿನೈದು ಕಿಲೋಮೀಟರ್ ಕರ್ಕೊಂಬಂದಿ. ಹಾ, ಮತ್ತೆ ಎರಡ್ನೂರ ಐವತ್ತು ಕೊಡಂದ್ ಎಲ್ಲಿ ಕೊಡ್ಬೇಕು ನಾನು ನಿನಗ?
ಮಲಕ್ರ, ಇದು ಬಸ್ ಅಲ್ರಿಪ್ಪ, ಟಮ್ ಟಮ್ ಐತಿದ.
ಏ, ನಾನು ಕರ್ಕೊಂಬರ್ದು ಹದಿನೈದು ಕಿಲೋಮೀಟರ್ ಕರ್ಕೊಂಬಂದಿ.
ಹ್ಞೂನ್ರಿ.
ಹಾ, ಎರಡೂವರೆ ನೂರು ಕೊಡೋದು ಎಲ್ಲಿ ಕೊಡ್ಬೇಕು ನನಗ? ನಾ ಕೊಡೋದು ಐವತ್ತು ರೂಪಾಯಿ ಕೊಡ್ತೇನೆ, ತಗೊಂಡ್ರೆ ತಗೋರ, ಬಿಟ್ರೆ ಬಿಡ.
ಏ ಮಲಕ್ರ, ಏ ಹಂಗ ಮಾಡ್ಬೇಡ್ರಿಪ್ಪ. ನೋಡ್ರಿ ಮಲಕ್ರ, ಹದಿನೈದು ಕಿಲೋಮೀಟರ್ ಕರ್ಕೊಂಡ್ ನಾನು. ಇದೇ ನಮ್ ಬಸ್ ಅಲ್ರಿಪ್ಪ, ಆಟೋ ಐತಿ. ನಾವು ಅದಕ್ಕೆ ಡೀಸೆಲ್ ಹಾಕ್ಬೇಕು, ಎಲ್ಲ ಹಾಕ್ಬೇಕು. ಸ್ವಲ್ಪ ವಿಚಾರ ಮಾಡ್ರಿ ನೀವು ಸ್ವಲ್ಪ.
ಏ, ನಾನು ಕೊಡಾವ ಐವತ್ತು ರೂಪಾಯಿ ಕೊಡಾವ ನಾನು.
ಏ ಹಂಗಲ್ರಿ, ನಾವ್ ಎಲ್ಲಾರ್ಗಿ ಒಂದ ರೇಟ್ ಇಟ್ಟಿವಿ ನಾವು.
ತಗೋತ್ರ ತಗೋತ್ರ ತಗೋ, ಬಿಟ್ರೆ ಬಿಡ. ನನಗ ಇದ್ರ ಮ್ಯಾಗ ಆಗೋದಿಲ್ಲ.
ಹ್ಞೂನ್ರಿ.
ಹಾ, ನಮ್ಮಂತ ಹಳೆ ಮಂದಿ ನೋಡಿದ್ರ ಹಿಂಗ್ ಮಾಡ್ತಾರ ನೀವು.
ಅಲ್ರಿ ಯಜಮಾನ್ರ, ನಾವ್ಯಾಕ ಹಂಗ ನೋಡ್ರಿ, ಎಲ್ಲಾರ್ಗಿ ಎಲ್ಲಾರ ಗತೆ ನಾವು ಇರಂಗಿಲ್ರಿ ಅಪ್ಪ.
ತಮ್ಮ, ನೀನು ಯಾರಿಗಾರ ಟಪ್ಪಿ ಹಾಕಿರ್ಬೇಕ. ನಾನು ಕೊಡಾವ ಐವತ್ತು ರೂಪಾಯಿ ಅಟ್ಟ ಕೊಡಾವನ. ನೀ ಯಾರಿಗಾರ ಮಾಡ್ದಂಗ ಮಾಡಿ ನನಗ್ ಮಾಡಬೇಡ.
ಯಜಮಾನ್ರ, ಈ ಆಟೋ ಡ್ರೈವರ್ ಅಂತ ತಿಳ್ಕೊಂಡು ಬರೀ ದುಡ್ಡು ಕಿತ್ಕೋತಾರ, ಇಷ್ಟ ಕೇಳುವಾಗ ನೋಡ್ಬೇಡ್ರಿಪ್ಪ. ನಾವು ಸಮಾಜ ಸೇವೆ ಮಾಡ್ತೀವಿ, ಗರ್ಭಿಣಿಯರಿಗೆ ಫ್ರೀ ಬಿಡ್ತೀವಿ, ಮುದುಕರು ಇತ್ತಪ್ಪ ಅಂದ್ರು ಸಹಾಯ ಮಾಡ್ತೀವಿ, ಇಷ್ಟೆಲ್ಲ ಮಾಡ್ತೀವಿ. ನಮ್ಮಂತವ್ರ ಬಗ್ಗೆ ಏನ್ ತಪ್ಪು ತಿಳ್ಕೊಬೇಡ್ರಿಪ್ಪ ನೀವು.
ಲೇ ಏನ್ ಸಮಾಜ ಸೇವೆ ಮಾಡ್ತೀರಿ ನೀವು? ಲೇ ಒಬ್ಬಾಕಿ ಯಾವಾಗ ಕರೆ ಒಬ್ಬಾಕಿ ಹುಡುಗಿ ನಿಂತಾಳ ಅಂದ್ರ ಲೇ ಕರ್ಕೊಂಡ್ ಹೋಗಿ ರೇಪ್ ಮಾಡ್ತೀರಿ. ಲೇ ನಿಮ್ಗೆ ಯಾರು ನಮ್ಗೆ ಲೇ ನಿಮಗ?
ಅಲ್ರಿ ಯಜಮಾನ್ರ, ಯಾರೋ ಒಬ್ಬ ಹುಚ್ಚುಳ ಮಗ ಮಾನ ಅಂತ ತಿಳ್ಕೊಂಡು ಎಲ್ಲಾ ಡ್ರೈವರ್ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಮನ್ಯಾಗನು ಹೆಣ್ಮಕ್ಳದಾರ, ನಾವು ಕನ್ನಡ ನಾನಾಗದೀವಿ ಈಗ. ಆ ಕನ್ನಡ ಮಾತೆ ಈ ಭಾರತಾಂಬೆಯನ್ನ ಪೂಜಿಸೋರ್ ನಾವು. ಹಂಬ ನಮ್ಮಂತ ಡ್ರೈವರ್ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿಪ್ಪ ನೀವು. ಅಷ್ಟಕ್ಕೂ ನಾವು ಆಟೋ ಶಂಕರ್ನಾಗನ ಅಭಿಮಾನಿಗಳಿದೀವ್ರಿ, ಅಂತವ್ ನಾ ತಪ್ಪು ಮಾಡಂಗಿಲ್ರಿಪ್ಪ.
ನಿನಗಂತ ಹೇಳಕತ್ತಿಲ್ಲಪ್ಪ ನಾನು. ಯಾವಾರೊಬ್ಬ ತಪ್ಪು ಮಾಡಿದ್ರಕ ಅದು ಎಲ್ಲರಿಗೂ ದಾಳಿ ಬರುದಪ್ಪ. ಅದ ನಮ್ಮ ಸಮಾಜ ನಿಮ್ಮ ನಿಮ್ಮ ಬಗ್ಗೆ ಭಾಳ ತಪ್ಪು ತಗೋತೈತಿ.
ಅಲ್ರಿ ಯಜಮಾನ್ರ, ನಮ್ಮ ಸಮಾಜ ಯಾರ ಬಗ್ಗೆ ತಪ್ಪು ತಿಳ್ಕೊಳಂಗಿಲ್ಲ ಹೇಳಿ ನೋಡೋಣ್ರಿ. ಯಾರು ಇಬ್ರ ಅಣ್ಣ ತಂಗಿ ಬೈಕ್ನಾಗ ಹೋದ್ರಪ್ಪ ಅಂತಂದ್ರ ಹೊಂಟ್ ನೋಡಿ ಯಾವಕಿನ ಕರ್ಕೊಂಡು ಅಂತೇಳಿ ಮಾತಾಡ್ತಾರ. ಇಷ್ಟೆಲ್ಲ ಸಮಾಜವನ್ನ ಬದುಕಾಕತಿ, ಅದು ಬಿಡ್ರಿ ಹೋಗ್ಲಿ. ಮತ್ತೆ ಮತ್ ಬಾಡಿಗೆ ಕೊಟ್ಟಿರಪ್ಪ ಅಂದ್ರ ನಾ ಹೋಗ್ಬಿಡ್ತೀನ್ರಿಪ್ಪ.
ಏ ತೋರಪ್ಪ ನಿನ್ ಬಾಡಿಗೆ, ನೀ ಹೇಳಟ ನನಗ ಕೊಡಕ್ಕಾಗಲ್ಲಪ್ಪ. ತಗೋತ್ರ ತಗೋ, ಬಿಟ್ರೆ ಬಿಡ, ಐದು ರೂಪಾಯಿ ಕೊಡ್ತೀನಿ, ತಗೋದ್ರ ತಗೋ, ಬಿಟ್ರೆ ಬಿಡ, ಹೋಗ್ತವಣ.
ಏ ಯಜಮಾನ್ರ, ಏ ಬರ್ರಿ, ಹಂಗ ಮಾಡ್ಬೇಡ್ರಿ. ಓ ಯಜಮಾನ್ರ, ಏ ಬರ್ರಿ, ಓ ಯಜಮಾನ್ರ. ಏನು ಮಾರ, ಬರೀ ಐವತ್ತು ರೂಪಾಯಿನ ಕೊಟ್ಟು ಹೋದಲ್ಲ.
ಯಾಕೋ ದೋಸ್ತ ಎಲ್ಲಿ ನಿಂತಿಯಲ್ಲ?
ಏನಿಲ್ಲ ದೋಸ್ತ, ಒಂದ್ ಬಾಡಿಗೆ ಬಂದಿದ್ನ್ಯಾ, ಅತ್ತಾಗೆ ಬಂದಿದ್ದೆ.
ಮತ್ತ ಮಕ ಯಾಕೆ ಸಪ್ಪಾಗೈತಿ?
ಏನಿಲ್ಲ
ಇದೇನ ಐವತ್ತು ರೂಪಾಯಿ ಹಿಡ್ಕೊಂಡು ನಿಂತಿಯಲ್ಲ?
ಏನಿಲ್ಲ, ಬಾಡಿಗೆ ಅವ ಐವತ್ತು ರೂಪಾಯಿ ಅಷ್ಟೇ ಕೊಟ್ಟ ಅದಪ್ಪ ಅದಕ್ಕೆ.
ನನಗೆ ನಿಂದು ಎಲ್ಲ ಸಂಕಟ ಗೊತ್ತಾಗತ್ತೆ. ಆ ಐವತ್ತು ರೂಪಾಯಿನ್ಯಾಗ ಏನು ಆಗೋದಿಲ್ಲ. ನಡಿ, ಈ ಎರಡ್ನೂರು ರೂಪಾಯಿ ತಗೋ, ಮೊದಲ ಮಗಳಿಗೆ ಹೋಗಿ ಔಷಧ ಕೊಡಸ, ಆಮ್ಯಾಗ ಮುಂದಿನ ವಿಚಾರ ಮಾಡು.
ದೋಸ್ತ, ನಿನ್ ಋಣ ಯಾವತ್ತೂ ಮರೆಯಕ್ ಆಗಂಗಿಲ್ಲಪ್ಪ ನಾನು. ಮುಂಜಾನೆಯಿಂದ ಯಾವ ಬಾಡಿಗೆನೂ ಬರಲಿಲ್ಲ, ಇದ ಒಂದು ಬಂದಿತ್ತು, ಬರೀ ಐವತ್ತು ರೂಪಾಯಿ ಕೊಟ್ಟ ಅದ. ಹಾ, ನನ್ನ ಮಗಳನ್ನ ಉಳಿಸ್ಕೋಬೇಕಪ್ಪ ನಾನು.
ಇಂಥವೆಲ್ಲ ರೊಕ್ಕದಾಗ ಅಳಿಬೇಡ ದೋಸ್ತಿ, ಇದೆಲ್ಲ ಬರುದ ಹೋಗುದ ಕಷ್ಟ ಎಲ್ಲಾರ್ಗು ಇರುತ್ತೆ. ಮೊದಲು ಹೋಗಿ ಮಕ್ಳಿಗೆ ಔಷಧ ಕೊಡು, ಬಂಗಾರ ಅಂತ ಮಗಳೈತಿ ಇರುದು ಒಂದು. ಹೋಗ್ ಸ್ವಲ್ಪ ನನಗೂ ಕೆಲ್ಸ ಐತಿ, ಹೋಗ್ತೀನಿ, ಹೋಗ್ ಸ್ವಲ್ಪ ಔಷಧ ಅದು ಕೊಡು. ಹಾ.
ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಈ puttakka video ನೋಡ್ಕೊಂಬಂದ್ರಲ್ಲ, ಹೆಂಗೈತೆ ಅನ್ನೋ ಹೆಂಗೆ ತೆಗೆದು ಈಗ ನಿಮ್ಗೆ ಸರಿ ಅನಿಸ್ತೈತಪ್ಪ ಅಂತಂದ್ರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದು ಮರಿಬೇಡ್ರಿ. ಅದ್ರ ಜೊತೆಗೆ ನಮ್ಮ Badami Hudugaru ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಬೇಕಪ್ಪ ಅಂತಂದರೆ ನಾವು ಇನ್ನೂ ಹೆಚ್ಚಿನ ಇದಕ್ಕಿಂತ ಸೂಪರಾಗಿರ್ತಕ್ಕಂಥ ವಿಡಿಯೋನ ಕೊಡ್ತೀವಿ. ನಾವು ಬರ್ತಕ್ಕಂಥ ವಿಡಿಯೋನ ಫಸ್ಟ್ ನಿಮ್ಗೆ ಬಂದು ಮುಟ್ತಾವ. ನೀವೇನು ಮಾಡೋದು ಬೇಕಾಗಿಲ್ಲ, ಬರೀ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಸಾಕು. ನೀವು ನಮ್ಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.